ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಇವತ್ತಿನ ವಿಡಿಯೋದಲ್ಲಿ ನೋಡಿ ನಾವು ಒಂದು ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀವಿ. ಮೆಜರ್ಮೆಂಟ್ ಬಂದು ಈ ರೀತಿ ಇದೆ, ನಿಮಗೆ ಸೈಡ್ ಅಲ್ಲಿ ಹಾಕ್ತೀನಿ ಬೇಕಾದ್ರೆ ನೋಡಿ. ನೋಡಿ, ಈ ಮೆಜರ್ಮೆಂಟ್ ಗೆ ನಾವು ಇವತ್ತು ಅಂದ್ರೆ ಚೆಸ್ಟ್ ಬಂದು ಮೂವತ್ತೊಂಬತ್ತಿದೆ, ಆ ಸೈಜಿನ ಬ್ಲೌಸ್ ಅನ್ನ ನಾವು ಇವತ್ತು ಕಟ್ ಮಾಡ್ತಿದ್ವಿ. ಅದು ಬಂದು ಸಾದಾ ಬ್ಲೌಸ್. ನೋಡಿ, ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಸಾದಾ ಬ್ಲೌಸ್ ಬ್ಲೌಸ್ ಅಲ್ಲಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಇದು ಫುಲ್ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದು ಮೆಜರ್ಮೆಂಟ್. ಇದರಲ್ಲಿ ನಾನು ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡ್ ಬರ್ಕೊಂಡಿದ್ದೀನಿ. ನೋಡಿ, ನಿಮಗೆ ಮೆಜರ್ಮೆಂಟ್ ಬೇಕಾದ್ರೆ ಹೇಳ್ಬಿಡ್ತೀನಿ. ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೊಂಬತ್ತಿಲ್ಲದೆ ನೋಡಿದ್ರೆ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ನೈನ್ ಪಾಯಿಂಟ್ ಸೆವೆಂಟಿ ಫೈವ್ ಬರುತ್ತೆ. ಓಕೆ, ಹಾಗೆ ಸೊಂಟದ ಅಳತೆ ಬಂದು ಮೂವತ್ತೆರಡು, ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಎಂಟು ಇಂಚ್ ಬರುತ್ತೆ. ಇದು ಸೊಂಟದ ಅಳತೆ. ಲೆಂತ್ ಬಂದು ಹದಿನಾಲ್ಕೂವರೆ, ಶೋಲ್ಡರ್ ಬಂದು ಹದಿನೈದು ಇಂಚು. ಹಾಗೆ ನೋಡಿ, ಬ್ಯಾಕ್ ನೆಕ್ ಡೀಪ್ ಬಂದು ಹತ್ತು, ಫ್ರಂಟ್ ನೆಕ್ ಡೀಪ್ ಬಂದು ಏಳು ಇಂಚು. ಹಾಗೆ ಆರ್ಮಲ್ ರೌಂಡಿಂಗ್ ಬಂದು ಹದಿನಾರು ಇಂಚ್ ಇದೆ. ಹಾಗೆ ಅಫೆಕ್ಸ್ ಪಾಯಿಂಟ್ ಬಂದು ಹತ್ತುವರೆ ಬರುತ್ತೆ, ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹನ್ನೆರಡುವರೆಗೆ. ಸ್ಲೀವ್ ಸ್ಲೀವ್ ಮೆಜರ್ಮೆಂಟ್ ಬಂದು ಎಂಟು ಕಾಲು ಇಂಚು ಟೋಟಲ್ ಲೆಂತ್, ಫಿಟ್ಟಿಂಗ್ ಬಂದು ಹನ್ನೆರಡು ಇಂಚು. ನೋಡಿ, ಈ ಮೆಜರ್ಮೆಂಟ್ ನಾನು ನಿಮಗೆ ಇವತ್ತು ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಅದು ಬಂದು ಸಾದಾ ಬ್ಲೌಸ್ ಅಲ್ಲಿ. ನೋಡಿ, ಮೊದಲಿಗೆ ನಾವು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬಟ್ಟೆ ಎಷ್ಟಿದೆ ಅಂತ ತೋರಿಸ್ತೀನಿ. ನೋಡಿ, ಬಟ್ಟೆ ಬಂದು ಇದು ಎಂಬತ್ತು ಸೆಂಟಿಮೀಟರ್ ಇದೆ, ಅಂದ್ರೆ ಹದಿನಾರು ಇಂಚು, ಹದಿನಾರು ಮೂವತ್ತೆರಡು ಇಂಚ್ ಇದೆ. ಅಂದ್ರೆ ಅಲ್ಲಿಗೆ ಆಲ್ಮೋಸ್ಟ್ ಅಲ್ಲಿ ಎಂಬತ್ತು ಸೆಂಟಿಮೀಟರ್ ಆಗುತ್ತೆ. ನೋಡಿ, ನಾನು ಮೊದಲಿಗೆ ಸ್ಲೀವ್ ಕಟ್ ಮಾಡ್ಕೊಂತಿದ್ದೀನಿ. ನೋಡಿ, ಒಂದ್ ಸೈಡ್ ಬಂದು ಅಂಚ್ ಪೀಸ್ ಅನ್ನ ಕಟ್ ಮಾಡ್ಕೊಂತೀನಿ. ನೋಡಿ, ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ಕೊಂತೀನಿ. ಹಾಗಾಗಿ ನೋಡಿ, ಈ ತರ ಫೋಲ್ಡ್ ಹಾಕೊಂಡಿದ್ದೀನಿ. ಇದು ಎರಡು ಸ್ಲೀವ್ದು ಎರಡು ಫೋಲ್ಡಿಂಗ್ ಇದೆ, ಎರಡು ಸ್ಲೀವ್ ಆಗುತ್ತೆ ಇದರಲ್ಲಿ. ಒಂದ್ ಸೈಡ್ ಬಂದು ಈ ರೀತಿ ಇನ್ನೊಂದು ಫೋಲ್ಡಿಂಗ್ ಹಾಕೋಣ. ನೋಡಿ, ಇದು ಕಡಿಮೆ ಆಗುತ್ತೆ ಅನ್ಕೊಂಡಿದ್ದೀನಿ, ಇದು ಮೋಸ್ಟ್ಲಿ ಇದು ಅಗಲ. ಹಾಗಾಗಿ ಒಂದ್ ಸೈಡ್ ಪೀಸ್ ಕೊಡ್ಬೇಕು ನಾವು. ಒಂದ್ ಸ್ವಲ್ಪ ನೋಡಿ ಕಡಿಮೆ ಇಟ್ಕೊಳ್ಳಿ ಈ ತರ ಒಂದ್ರಲ್ಲಿ ಒಂದಕ್ಕೆ ನಾವು ಪೀಸ್ ಕೊಡೋಣ. ಇವಾಗ ಬಂದು ಟೋಟಲ್ ಸ್ಲೀವ್ ಲೆಂತ್ ಎಷ್ಟಿದೆ, ಎಂಟು ಕಾಲ್ ಇದೆ. ನೋಡಿ, ಇದು ಹೆಮ್ಮಿಂಗ್ ಪಟ್ಟಿಗೆ ನಾವು ಮಾರ್ಜಿನ್ ಬಿಡ್ಬೇಕಾಗುತ್ತೆ. ಇಲ್ಲಿ ನೀವು ಹೆಮ್ಮಿಂಗ್ ಪಟ್ಟಿಗೆ ಒಂದ್ ಇಂಚು ಬಿಟ್ರೆ ಸಾಕು, ಯಾಕಂದ್ರೆ ಬಟ್ಟೆ ಕಡಿಮೆ ಇದ್ದಾಗ ಒಂದ್ ಇಂಚ್ ಬಿಟ್ರೆ ಸಾಕು, ಒಂದೂವರೆ ಇಂಚ್ ವರೆಗೂ ಬಿಡ್ಬೋದು, ಅದು ನಿಮ್ಮ ಆಪ್ಷನ್ಸ್. ನಾನು ಒಂದ್ ಇಂಚು ಮಾರ್ಜಿನ್ ಅನ್ನ ಬಿಡ್ತಾ ಇದ್ದೀನಿ. ಹಾಗೆ ಬಂದು ಟೋಟಲ್ ಸ್ಲೀವ್ ಲೆಂತ್ ಬಂದು ಎಂಟು ಕಾಲ್ ಇದೆ, ಎಂಟು ಏಟ್ ಪಾಯಿಂಟ್ ಟೂ ಫೈವ್. ನೋಡಿ, ಎಂಟು ಕಾಲ್ ಇದೆ. ಎಂಟು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಮಾರ್ಜಿನ್ ಬೇಕು ನಮಗೆ, ಸ್ಟಿಚಿಂಗ್ ಮಾರ್ಜಿನ್, ಹಾಗಾಗಿ ಅರ್ಧ ಇಂಚು ಜಾಸ್ತಿ ತಗೊಂಡಿದ್ದೀನಿ. ಅಂದ್ರೆ ಟೋಟಲ್ ಬಂದು ಎಂಟು ಮುಕ್ಕಾಲಿಗೆ ಏಟ್ ಪಾಯಿಂಟ್ ಸೆವೆನ್ ಫೈವ್ ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಕೂಡ ಅಷ್ಟೇ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತೀನಿ. ಇದು ಟೋಟಲ್ ಸ್ಲೀವ್ ಲೆಂತ್. ಓಕೆ, ಇವಾಗ ಬಂದು ನಾವು ಕ್ಯಾಪ್ ಹೈಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ಸ್ನೇಹಿತರೆ, ಇದು ತರ್ಟಿ ನೈನ್ ಚೆಸ್ಟ್ ಇದೆ. ಇದನ್ನ ನಾವು ಆಲ್ಮೋಸ್ಟ್ ಮೂರುವರೆ ಇಂಚ್ ಮಿನಿಮಮ್ ಇಡ್ಲೇಬೇಕು. ನೋಡಿ, ಮೂರುವರೆ ಮೇಲೆ ಇಡಬೇಕು. ನಾನು ಹಾಗಾಗಿ ಇದಕ್ಕೆ ಮಿನಿಮಮ್ ಮೂರುವರೆ ಇಡ್ತೀನಿ. ನೋಡಿ, ಇದು ಮೂರುವರೆ ಇಂಚು ನಾನು ಕ್ಯಾಪ್ ಹೈಟ್ ಅನ್ನ ಇಡ್ತೀನಿ. ಕ್ಯಾಪ್ ಹೈಟ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನಮಗೆ ನೋಡಿ, ಇಲ್ಲಿ ಆರ್ಮೋಲ್ ಎಷ್ಟಿದೆ, ಹದಿನಾರು ಇದೆ. ಇಲ್ಲಿ ಕೂಡ ಅಷ್ಟೇ ನಾವು ಸ್ಲೀವ್ ಅಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಆರ್ಮೋಲ್ ಬಂದು ಹದಿನಾರು ಇಂಚ್ ಇದೆ.
ನೋಡಿ, ಆರ್ಮೋಲ್ ಬಂದು ಹದಿನಾರು ಇಂಚ್ ಇದೆ. ನಾವು ಟೇಪ್ ಅನ್ನ ನೋಡಿ ಎಂಟು ಇಂಚಿಗೆ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಈ ರೀತಿ ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿವರೆಗೂ ಬರ್ತಾ ಇದೆ ಎಂಟು ಇಂಚು. ನಿಮ್ಗೆ ಇನ್ನೂ ಒಂದು ಐಡಿಯಾ ಹೇಳ್ತೀನಿ, ಇದು ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ ಗೊತ್ತಾಗ್ಲಿಕ್ಕೆ. ನೋಡಿ, ಎಂಟು ಇಂಚು ನಮಗೆ ಆರ್ಮೋಲ್ ಬಂದು ಎಂಟು ಇಂಚ್ ಇದೆ, ಹದಿನಾರು ಇದೆ, ಅದ್ರ ಅರ್ಧ ಬಂದು ಎಂಟಾಗುತ್ತೆ. ಇಲ್ಲಿ ಡಿಫ್ರೆನ್ಸ್ ಬಂದು ನಮಗೆ ಒಂದು ಮುಕ್ಕಾಲು ಇಂಚ್ ಕಡಿಮೆ ಇರಬೇಕು. ನೋಡಿ, ಇಲ್ಲಿ ಏಳು ಕಾಲು ಇಂಚ್ ಬರ್ತಾ ಇದೆ. ಇಷ್ಟು ಬಂದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಅರ್ಥ ಅಲ್ಲಿಗೆ. ಹಾಗೆ ಇದು ಎಕ್ಸ್ಟ್ರಾ ಮಾರ್ಜಿನ್ಗೆ ನಾವು ಮಾರ್ಕ್ ಮಾಡ್ಕೊಳ್ಳಲ್ಲ. ಫಿಟ್ಟಿಂಗ್ ಬಂದು ಎಷ್ಟಿದೆ? ಫಿಟ್ಟಿಂಗ್ ಬಂದು ಹನ್ನೆರಡು ಇಂಚ್ ಇದೆ, ಅಂದ್ರೆ ಆರು ಇಂಚ್ ಆಗುತ್ತೆ. ನೋಡಿ, ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ಹಾಗೆ ಎಕ್ಸ್ಟ್ರಾ ಮಾರ್ಜಿನ್ ಒಂದೂವರೆ ಇಂಚು, ಇದು ಎಕ್ಸ್ಟ್ರಾ ಮಾರ್ಜಿನ್ಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಸೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡು ಈ ತರ ಸ್ಕೇಲ್ ಇದ್ರೆ ತುಂಬಾ ಈಸಿಯಾಗಿ ನೀವು ಸೇಪನ್ನು ಮಾರ್ಕ್ ಮಾಡ್ಕೋಬಹುದು. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ. ಈ ತರ ಸ್ಕೇಲ್ ಇಲ್ಲ ಅಂದ್ರೆ ದಯವಿಟ್ಟು ವಿಡಿಯೋ ಸೈಡ್ ಅಲ್ಲಿ ಬರ್ತಾ ಇರುತ್ತೆ, ಬೇಕಾದ್ರೆ ನೀವು ಆನ್ಲೈನ್ ಅಲ್ಲಿ ಇಂಟ್ರೆಸ್ಟ್ ಇದ್ದವ್ರು ಇದ್ರೆ ಬೈ ಮಾಡ್ಬೋದು. ನೋಡಿ, ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ ಸ್ಲೀವ್ ಅನ್ನ. ನೋಡಿ, ನಮ್ಗೆ ಪೀಸ್ ಏನ್ ಕೊಡ್ಬೇಕಲ್ಲ ನಾವು ಎಕ್ಸ್ಟ್ರಾ ಪೀಸ್ ಅನ್ನ, ಅದನ್ನ ಬ್ಯಾಕ್ ಸೈಡ್ ಇಟ್ಕೊಳ್ಳಿ. ನಾವು ಫ್ರಂಟ್ ಸೈಡ್ ಅಲ್ಲಿ ಇದನ್ನ ಏನು ಪೀಸ್ ಇಲ್ಲ ಇದೆಯಲ್ಲ ಅದರಲ್ಲಿ ಕಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಫ್ರಂಟ್ ಫ್ರಂಟ್ ಸೈಡ್ ಬಂದು ನಮಗೆ ಪೀಸ್ ಬರಬಾರ್ದು, ಹಾಗಾಗಿ ಬ್ಯಾಕ್ ಸೈಡ್ ಬಂದ್ರೆ ತೊಂದರೆ ಇಲ್ಲ. ಹಾಗೆ ನೋಡಿ, ನಾನು ಸೇಪ್ ಅನ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಬಟ್ ಇದರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಸೀದಾ ಇದ್ದ ಬಟ್ಟೆಯಲ್ಲಿ. ಇದು ನಮಗೆ ಸ್ಲೀವ್ ಕಟಿಂಗ್ ಆಯ್ತು. ಇದಕ್ಕೆ ನಾವು ಇಲ್ಲಿ ನೋಡಿ ಹೆಮ್ಮಿಂಗ್ ಪಟ್ಟಿಗೆ ನ್ಯಾಚ್ ಹಾಕೋಣ. ಈ ರೀತಿ ನಾವು ಸ್ಲೀವ್ ಕಟ್ ಮಾಡ್ಕೊಂಡಿದ್ವಿ. ಇವಾಗ ಬಂದು ನಾವು ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳಿಕ್ಕೆ ನಾನು ನೋಡಿ ಇಲ್ಲಿ ಅಂಚಿದೆ, ಇದನ್ನ ಫೋಲ್ಡ್ ಹಾಕೊಂಡಿದ್ದೀನಿ, ಸಿಂಗಲ್ ಫೋಲ್ಡ್ ಅನ್ನ. ನೋಡಿ, ಇವಾಗ ನಾವು ಮೊದ್ಲಿಗೆ ಇದು ಏನಂದ್ರೆ ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾವು ಕೆಳಗಡೆ ಪಟ್ಟಿ ಮಾಡ್ಲಿಕ್ಕೆ ಇಲ್ಲಿ ಬಿಡ್ಬೇಕು. ನಾವು ಲೈನಿಂಗ್ ಬ್ಲೌಸ್ ಆದ್ರೆ ಅರ್ಧ ಇಂಚ್ ಬಿಟ್ರೆ ಸಾಕು, ಬಟ್ ಇಲ್ಲ ನಾನು ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ. ಇದನ್ನ ಜಾಸ್ತಿ ಬಿಡ್ಬೋದು ಜಾಸ್ತಿ ಇದ್ರೆ, ಬಟ್ ಕಡಿಮೆ ಇರೋದ್ರಿಂದ ನಾನು ಮಿನಿಮಮ್ ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ. ನೋಡಿ, ಇದು ಈ ಫೋಲ್ಡಿಂಗ್ ಹಾಕೊಂಡಿದ್ರಲ್ಲ, ಇದು ಎಷ್ಟಿದೆ ಅಂತ ನೋಡ್ಕೊಂಬಿಡಿ ಒಂದ್ಸರಿ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, ಮೂವತ್ತೊಂಬತ್ತಿದೆ. ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಒಂಬತ್ತು ಮುಕ್ಕಾಲಾಗುತ್ತೆ. ಪ್ಲಸ್ ಎರಡು ಇಂಚು, ಅದಕ್ಕೆ ಎರಡು ಇಂಚ್ ಸೇರ್ಸ್ಕೊಂಡ್ರೆ ನಮ್ಗೆ ಎಷ್ಟಾಗುತ್ತೆ, ಹತ್ತು ಮುಕ್ಕಾಲು ಹನ್ನೊಂದು ಮುಕ್ಕಾಲು ಆಗುತ್ತೆ. ಅಂದ್ರೆ ನೀವು ಆಲ್ಮೋಸ್ಟ್ ಅಲ್ಲಿ ಹನ್ನೆರಡು ಇಂಚಿಗೆ ಫೋಲ್ಡಿಂಗ್ ಹಾಕಿದ್ರೆ ಸಾಕು. ನೋಡಿ, ಬಟ್ಟೆ ನೀವು ಹಾಳು ಮಾಡಬಾರ್ದು ಅಂದ್ರೆ ಕರೆಕ್ಟಾಗಿ ಹನ್ನೆರಡು ಇಂಚಿಗೆ ಫೋಲ್ಡ್ ಹಾಕೊಳ್ಳಿ.
ಏನೂ ತೊಂದರೆ ಇಲ್ಲ. ಇದರಲ್ಲಿ ಫ್ರಂಟ್ ಸೈಡ್ಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ಅರ್ಧ ಇಂಚು. ಬಟ್ಟೆ ಸೇವ್ ಆದರೆ ಒಂದು ಸೈಡ್ ನಿಮ್ಗೆ ಏನಾದರೂ ಬೆಲ್ಟಿಗೆ ಏನಾದ್ರು ಶಾರ್ಟೇಜ್ ಆಯ್ತಂದರೆ ನಿಮ್ಗೆ ಯೂಸ್ ಆಗುತ್ತೆ. ನೋಡಿ, ನಾನು ಹನ್ನೆರಡು ಇಂಚ್ಗೆ ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ನೋಡಿ, ಇದು ಕೆಳಗಡೆ ಪಟ್ಟಿಗೋಸ್ಕರ ಹಾಕೊಂಡಿದ್ದೀನಿ. ಇದು ಬಟ್ಟೆ ಜಾಸ್ತಿ ಇತ್ತಂದ್ರೆ ಜಾಸ್ತಿ ಬಿಟ್ಕೋಬೋದು. ಇವಾಗ ಟೋಟಲ್ ಲೆಂತ್ ಎಷ್ಟಿದೆ? ಹದಿನಾಲ್ಕೂವರೆ ಇಂಚು ಲೆಂತ್ ಇದೆ ನೋಡಿ. ಲೆಂತಿಗೆ ಮಾರ್ಕ್ ಮಾಡ್ಕೊತೀನಿ ಹದಿನೈದು ಇಂಚಿಗೆ. ನೋಡಿ, ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿನಿ. ಇವಾಗ ಬಂದು ಇದಕ್ಕೆ ಒಂದು ಲೈನ್ ಹಾಕೋಣ. ಇದು ಟೋಟಲ್ ಬ್ಲೌಸ್ ಲೆಂತು ಹದಿನೈದು ಇದೆ. ಫುಲ್ ಶೋಲ್ಡರ್ ಮೆಜರ್ಮೆಂಟ್ ತಗೊಂಡಾಗ ನಮ್ಗೆ ಹದಿನೈದು ಇದೆ. ಅದ್ರಲ್ಲಿ ಎರಡು ಇಂಚು ನಾವು ಲೆಸ್ ಮಾಡಿದ್ರೆ ನಮಗೆ ಏಳುವರೆ, ಅಲ್ಲ ಸಾರಿ, ಹದಿನೈದಲ್ಲಿ ಎರಡು ಭಾಗ ಮಾಡಿದ್ರೆ ನಮ್ಗೆ ಏಳುವರೆ ಬರುತ್ತೆ. ಪ್ಲಸ್ ಮೈನಸ್ ಎರಡು ಇಂಚು ನಾವು ಲೆಸ್ ಮಾಡಿ ಟೋಟಲ್ ಐದೂವರೆ ಇಂಚು ನಾವು ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಹಾಗೆ ಕೆಳಗಡೆ ಕೂಡ ಇಷ್ಟೇ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಆರ್ಮೋಲ್ ಡೌನಿಗೆ ಬಂದು ನಮ್ಗೆ ಎಷ್ಟು ಬೇಕು? ಹದಿನಾರು ಇಂಚ್ ಬೇಕು. ನಾವು ಐದೂವರೆ ಇಟ್ಟರೆ ಸಾಕು. ನೋಡಿ, ಐದೂವರೆ ಇಂಚಿಗೆ ಅದನ್ನು ಕೂಡ ಒಂದು ಮಾರ್ಕ್ ಮಾಡ್ಕೊತೀನಿ. ಐದೂವರೆ ಅಥವಾ ಐದು ಮುಕ್ಕಾಲು ಒಂದ್ಸರಿ ಚೆಕ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಗೊತ್ತಾಗುತ್ತೆ ನಮಗೆ ಮೆಜರ್ಮೆಂಟು. ಆರ್ಮೋಲು ಹದಿನಾರು ಇಂಚು ನಮಗೆ ಬಂದರೆ ಸಾಕು, ಐದು ಮುಕ್ಕಾಲರ ಬರಲಿ ಐದೂವರೆಗಾರ ಬರಲಿ. ಓಕೆ, ಹಾಗೆ ನೆಕ್ ವಿಡ್ತ್ ಬಂದು ನಾನು ನೋಡಿ ಎರಡು ಕಾಲು ಇಂಚು ಇಡ್ತಾ ಇದ್ದೀನಿ. ನಾ ಪೈಪಿಂಗ್ ಮಾಡೋದ್ರಿಂದ ಎರಡು ಕಾಲು ಇಂಚು ಇಡ್ತೀನಿ. ಆಲ್ಮೋಸ್ಟ್ ಅಲ್ಲಿ ಎರಡು ಕಾಲು ಇಂಚೆ ಸಿಗುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ. ನಮಗೆ ಬ್ಯಾಕ್ ನೆಕ್ ಲೆಂತ್ ಬಂದು ಹತ್ತು ಇಂಚು ಮಾರ್ಜಿನ್ ಸೇರಿಸಿ. ಹಾಗೆ ನೋಡಿ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇದೇನಿಲ್ಲ, ಮಾಮೂಲಿ ರೌಂಡ್ ಶೇಪ್ ಬೇಕು ಅಷ್ಟೇ ಇದಕ್ಕೆ. ನೋಡಿ, ರೌಂಡ್ ಶೇಪ್ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ಕಾರ್ನರ್ ಸೈಡಲ್ಲಿ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು, ನಮಗೆ ಕರೆಕ್ಟಾಗಿ ಬರುತ್ತೆ ಶೇಪು. ನೋಡಿ, ಈ ಥರ ಸ್ಕೇಲ್ ಇದ್ದರೆ ತುಂಬ ಈಸಿಯಾಗಿ ನಾವು ಮಾರ್ಕ್ ಮಾಡ್ಕೋಬೋದು. ಚೆಸ್ಟ್ ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಚೆಸ್ಟ್ ಬಂದು ಮೂವತ್ತೊಂಬತ್ತು, ನಾಲ್ಕು ಡಿವೈಡ್ ಮಾಡಿದರೆ ನೈನ್ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತೆ, ಒಂಬತ್ತು ಮುಕ್ಕಾಲು ನಮ್ಮ ಭಾಷೆಯಲ್ಲಿ. ಅದಕ್ಕೋಸ್ಕರ ಕೆಲವೊಬ್ರು ಮುಕ್ಕಾಲು ಹಾಫ್ ಅಂದರೆ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ ಬಂದು ಒಂದೂವರೆ ಒಂದು ಮುಕ್ಕಾಲು ಇಂಚು ಎಷ್ಟಾದ್ರೂ ಬಿಡ್ಬೋದು. ನಾನು ಒಂದೂವರೆ ಇಂಚು ಬಿಡ್ತಾ ಇದ್ದೀನಿ. ಹಾಗೆ ಸೊಂಟದ ಅಳತೆ ಬಂದು ಮೂವತ್ತೆರಡು ಇದೆ, ನಾಲ್ಕು ನಾಲ್ಕು ಡಿವೈಡ್ ಮಾಡಿದ್ರೆ ನಮಗೆ ಎಂಟು ಇಂಚು ಬರುತ್ತೆ. ಪ್ಲಸ್ ಒಂದು ಇಂಚು ಡಾಟ್ಗೋಸ್ಕರ ಸೇರಿ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಾರ್ಜಿನ್ ಬಂದು ಒಂದೂವರೆ ಇಂಚ್ ಎಕ್ಸ್ಟ್ರಾ. ಇಷ್ಟನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಬೇಕಾದರೆ ಮಾರ್ಜಿನ್ ಜಾಸ್ತಿ ಇದ್ದರೆ ಜಾಸ್ತಿ ಬಿಟ್ಕೊಳ್ಳಿ, ಕಡಿಮೆ ಇತ್ತು ಬಟ್ಟೆ ಅಂದರೆ ನೀವು ಕಡಿಮೆ ಮಾರ್ಜಿನನ್ನು ಯೂಸ್ ಮಾಡಿ. ನೋಡಿ, ಇದು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಇದಾಯಿತು. ಇದು ಇವೆರಡು ಸೆಂಟರ್ಗೆ ಬಂದು ನಾವು ಒಂದು ಡಾಟನ್ನು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನಾನು ಇವಾಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಇದು ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದೀವಿ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಕಂಟಿನ್ಯೂ ಇಲ್ಲೇನು ಉಳಿದಿದೆಯಲ್ಲ ಇಲ್ಲೇ ನಾವು ಮಾರ್ಕ್ ಮಾಡ್ಕೋಬೋದು. ಬೇಡ ಅಂದರೆ ನಾವು ಅದನ್ನು ಇನ್ನು ಬಟ್ಟೆ ನಮಗೆ ಬೇಕು ಏನಾದರೂ ಕ್ರಾಸ್ ಬೆಲ್ಟ್ ತೆಗಿಲಿಕ್ಕೆ ಅಂದರೆ ನೋಡಿ ಇಲ್ಲಿ ಬೇಕಾದ್ರೆ ಒಳಗಡೆ ಹಾಕೊಂಡು ಮಾಡ್ಬೋದು. ನೋಡೋಣ ಎಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ಥರ ಹಾಕೊಂಡ್ರು ಕೂಡ ನಮಗೆ ಅಂದರೆ ಬಟ್ಟೆ ಸೇವ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಉಲ್ಟಾ ಹಾಕಂತೀನಿ, ಕಾಣಿಸ್ತಾ ಇದೆ. ಕಂಟಿನ್ಯೂ ಮಾಡಿದ್ದೀನಿ ನಾನು. ಇಲ್ಲಿ ನಿಮಗೆ ಬಟ್ಟೆ ಯಾಕಂದರೆ ಬೆಲ್ಟ್ಗೆ ಸಲ್ಟೈಸ್ ಬರೋ ಪ್ರಾಬ್ಲಮ್ ಇದ್ದಾಗ ನೀವು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊತೀನಿ ನಾನು, ಎಲ್ಲಿ ಕೂಡ ವೇಸ್ಟ್ ಮಾಡಬಾರ್ದು ಬಟ್ಟೆ, ಯಾಕಂದರೆ ಪೈಪಿಂಗ್ ಮಾಡೋಕೆ ಬೇಕಿನ್ನು. ನೋಡಿ, ಕಾಣಿಸ್ತಾ ಇದೆ, ಇಲ್ಲಿ ಒಂದು ಕಾಲು ಇಂಚು ನಾನು ಬಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿಗೆ ನಾನು ಕಟ್ ಮಾಡ್ತೀನಿ. ನೋಡಿ, ಆ್ಯಸ್ it is shoulder ಹೆಂಗೆ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ chest line extra stitching margin ಸೇರಿಸಿ ನಾವು ಉದ್ದ ಏನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿಗೆ ನೆಕ್ ವಿಡ್ತಿಗೆ ಒಂದು ನ್ಯಾಚ್ ಹಾಕಂತೀನಿ, ನಮ್ಗೆ ಈಸಿಯಾಗಲಿ ಗೊತ್ತಾಗಲಿ ಅಂತ. ನೋಡಿ, ಇದನ್ನು ರಿಮೂವ್ ಮಾಡೋಣ. ರಿಮೂವ್ ಮಾಡಿಬಿಟ್ಟು ಇದಕ್ಕೆ ಫ್ರಂಟ್ ಶೇಪನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊತಿದ್ದೀನಿ. ನೆಕ್ ವಿಡ್ತಿಗೆ ಇಲ್ಲಿ ಮಾರ್ಕ್ ಹಾಕೊಂಡಿದ್ದೀವಿ. ಇದಕ್ಕೆ ಒಂದು ಲೈನ್ ಹಾಕೋಣ ಗೊತ್ತಾಗಲಿ ಅಂತ ಉದ್ದೇಶಕ್ಕೋಸ್ಕರ. ನೋಡಿ, ಇದು ಫ್ರಂಟ್ ನೆಕ್ ಡೀಪಿಗೋಸ್ಕರ. ನೋಡಿ, ಕಾರ್ನರ್ ಸೈಡಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದನ್ನ ಈ ಶೇಪನ್ನು ಈ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು. ಇದು ಫ್ರಂಟ್ ಆರ್ಮಲ್ ಶೇಪು. ಇವಾಗ ಬಂದು ಫ್ರಂಟ್ ನೆಕ್ ಡೀಪು ನೋಡಿ ಎಷ್ಟಿದೆ, ಏಳು ಇಂಚಿದೆ. ಏಳು ಇಂಚು ನಾನು ಮಾರ್ಜಿನ್ ಸೇರಿಸಿ ಇಡ್ತೀನಿ, ಯಾಕಂದ್ರೆ ನಾನು ಮೆಜರ್ಮೆಂಟ್ ತಗೊಳ್ಬೇಕಾದ್ರೆ ಅದನ್ನ ಮಾರ್ಜಿನ್ ಸೇರಿಸಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೀವು ಯಾವ ರೀತಿ ತಗೊಂಡಿರೋ ಅದನ್ನ ನೀವು ಫಾಲೋ ಮಾಡಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಂತೀನಿ. ಇವಾಗ ಬಂದು ಈ ಮೆಜರ್ಮೆಂಟ್ಗೆ ನಾನು ಹತ್ತುವರೆ ಇಂಚು ಅಫೆಕ್ಸ್ ಪಾಯಿಂಟ್ ನೋಡಿ, ಮೇನ್ ಅಫೆಕ್ಸ್ ಪಾಯಿಂಟ್ ಬಂದು ಹತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಸೆಕೆಂಡ್ ಡಾಟ್ ಮೇನ್ ನೋಡಿ, ಮೇನ್ ಡಾಟ್ ಬಂದು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಹತ್ತುವರೆ ಇಂಚಿಗೆ ಅಫೆಕ್ಸ್ ಪಾಯಿಂಟು, ಹಾಗೆ ಮೇನ್ ಡಾಟು ಇದು ಮೇನ್ ಡಾಟ್ ಬಂದು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಮೇನ್ ಅಫೆಕ್ಸ್ ಟು ಅಫೆಕ್ಸ್ ಬಂದು ಇದು ಚೆಸ್ಟ್ ಮೆಜರ್ಮೆಂಟ್ನ ಹತ್ತನೇ ಒಂದು ಭಾಗ ಎಷ್ಟು ಬರುತ್ತೆ ಅಷ್ಟನ್ನೇ ಇಡ್ಬೋದು. ನೋಡಿ, ಮೂವತ್ತೊಂಬತ್ತಿದೆ, ನಾಲ್ಕು ಇಂಚ್ ಇಡ್ತೀನಿ ನಾನು. ಇಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಸ್ಟ್ ಸೈಜ್ ಬಂದು ಸೈಜ್ ಮೇಲೆ ಈ ಡಾಟ್ ಡಿಫ್ರೆಂಟ್ ಆಗುತ್ತೆ. ನಾನು ಇದಕ್ಕೆ ಎರಡೂವರೆ ಇಂಚು ಡಾಟ್ ಹಿಡಿತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಕಾಲು ಒಂದು ಸೈಡು, ಈ ಸೈಡ್ ಒಂದು ಕಾಲು, ಟೋಟಲ್ ಬಂದು ಎರಡೂವರೆ ಇಂಚು ಟೋಟಲ್ ನಮಗೆ ಡಾಟ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈ ಹದಿಮೂರು ಇಂಚಿಗೆ ಸೆಕೆಂಡ್ ಡಾಟ್ ಏನು ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಮೇಲಕ್ಕೆ ಒಂದು ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಇದು ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಹೇಳ್ತಾ ಇದ್ದೀನಿ. ಇದು ನಮಗೆ ಆಯಿತು ಸ್ನೇಹಿತರೆ. ಇವಾಗ ಬಂದು ಇಲ್ಲಿ ಕ್ರಾಸ್ ಬೇಕಾದ್ರೂ ನೀವು ಮಾರ್ಕ್ ಮಾಡಿ ನೋಡಿ, ಸೆಕೆಂಡ್ ಡಾಟ್ ಲೈನ್ ಇದೆ, ಇಲ್ಲಿಂದ ಒಂದು ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಹಾಫ್ ಇಂಚು ಒಂದು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ, ಕ್ರಾಸಲ್ಲಿ ಮಾರ್ಕ್ ಮಾಡ್ಕೋಬೇಕು. ಓಕೆ, ಇವಾಗ ಬಂದು ಸೊಂಟದ ಅಳತೆ ಬಂದು ಎಷ್ಟಿದೆ, ಮೂವತ್ತ ಎರಡಿದೆ, ಅಂದರೆ ಎಂಟು ಇಂಚ್ ಬರುತ್ತೆ ಬಾಟಮು. ನೋಡಿ, ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಲ್ಲಿಂದ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಡಾಟ್ ಎಷ್ಟು ಹಿಡಿದೀವಿ, ಎರಡೂವರೆ ಇಂಚ್, ಎರಡೂವರೆ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, ಎರಡೂವರೆ ಇಂಚ್ ಎಕ್ಸ್ಟ್ರಾ, ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟನ್ನು ಮಾರ್ಕ್ ಮಾಡಿ ನಾವು ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದು ಮಾರ್ಕಿಂಗು. ಇವಾಗ ಬಂದು ಡಾಟ್ಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವ ಫ್ರಂಟ್ ಸೈಡಲ್ಲಿ ಬಂದು ನೀವು ಯಾವುದೇ ಬ್ಲೌಸ್ ಆಗಲಿ ಇವೆರಡು ಸೆಂಟ್ರಿಗೆ ಎಷ್ಟಿದೆ ನೋಡಿ, ನಾಲ್ಕೂವರೆ ಇದೆ, ಅಂದರೆ ಎರಡು ಕಾಲು ಬರುತ್ತೆ. ಎರಡು ಕಾಲು ಇಂಚಿಗೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಾವು ಡಾಟ್ಗೆ ಮಾರ್ಕಿಂಗು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಆರ್ಮೋಲ್ ಡಾಟ್ ಕೂಡ ಒಂದು ಬರುತ್ತೆ. ನೀವು ಫೋರ್ತ್ ಡಾಟ್ ಬಂದು ನಾನು ಅದು ಆಲ್ಮೋಸ್ಟ್ ಅಲ್ಲೂ ಹಿಡಿದ್ರೆ ನಡೆಯುತ್ತೆ, ಹಿಡಿದ್ರೆ ನಡೆಯುತ್ತೆ, ಬಟ್ ಇಲ್ಲಿ ಡಿಫ್ರೆಂಟ್ ಆಗುತ್ತೆ ಅದು. ನಾನು ನಿಮಗೆ ತೋರಿಸ್ಬಿಡ್ತೀನಿ ಡೈರೆಕ್ಟ್ ಆಗಿ. ನೋಡಿ, ಇಲ್ಲಿ ಕ್ರಾಸ್ ತಗೊಂಡಿವಲ್ಲ ನಾವು, ಕೆಲವೊಂದು ಕೆಲವೊಬ್ರು ಕ್ರಾಸ್ ಅಲ್ಲಿ ಕಟ್ ಮಾಡಲ್ಲ ಅದನ್ನ. ಕ್ರಾಸ್ ಅಲ್ಲಿ ಕಟ್ ಮಾಡಿದ್ದಾಗ ಏನಾಗುತ್ತೆ ಅಂದ್ರೆ ನೋಡಿ, ಇಲ್ಲಿ ಬಟ್ಟೆ ಉಳಿಯುತ್ತೆ, ಅದನ್ನ ಅರ್ಧ ಇಂಚು ನಾವು ಡಾಟ್ ಹಿಡಿಬೋದು. ಬಟ್ ನಾ ಕ್ರಾಸ್ ತಗೊಂಡಿರೋದ್ರಿಂದ ನಾವು ಡಾಟ್ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೋಡಿ, ಎರಡೂ ಒಂದೇ, ಫೋರ್ತ್ ಡಾಟ್ ಏನು ಇಂಪಾರ್ಟೆಂಟ್ ಅಲ್ಲ. ನೀವು ಫೋರ್ತ್ ಡಾಟ್ ಬೇಕಂದ್ರೆ ಆ್ಯಡ್ ಮಾಡ್ಕೋಬಹುದು, ತೋರಿಸ್ತೀನಿ ನಾನು ನಿಮಗೆ. ಬೆಲ್ಟ್ ಕಟ್ ಮಾಡ್ತೀನಲ್ಲ, ಅಲ್ಲೇ ನಾವು ಡಿಫ್ರೆನ್ಸ್ ಮಾಡ್ಕೋಬೇಕು. ಯಾಕಂದ್ರೆ ನಮಗೆ ಸೈಡ್ ಜಾಯಿಂಟ್ ಕರೆಕ್ಟಾಗಿ ಬರ್ಬೇಕಲ್ಲ. ಇವಾಗ ನಾವು ಫ್ರಂಟ್ ಪಾರ್ಟಿಗೆ ಬ್ಯಾಕ್ ಪಾರ್ಟಿಗೆ ಸೈಡ್ ಜಾಯಿಂಟ್ ಕರೆಕ್ಟಾಗಿ ಬರ್ಬೇಕಂದ್ರೆ ನಾವು ಬೆಲ್ಟು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ನಾನು ನಿಮಗೆ ಬ್ಯಾಕ್ ಪಾರ್ಟನ್ನು ತಗೊಂಡಿದ್ದೀನಿ. ಇವಾಗ ಬಂದು ಬೆಲ್ಟ್ ಕಟ್ ಮಾಡೋಣ. ನೋಡಿ, ಸೈಡ್ ಸೈಡ್ ಜಾಯಿಂಟನ್ನು ಈ ರೀತಿ ಇಟ್ಕೊಂಡಾಗ ನಮಗಿಲ್ಲಿ ಗೊತ್ತಾಗುತ್ತೆ ನಮಗೆ ಬೆಲ್ಟ್ ಎಷ್ಟು ಬೇಕು ಅಂತ. ನಿಮಗೆ ಇವಾಗ ಅಳತೆ ಬ್ಲೌಸ್ ಕೊಟ್ಟಾಗ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ನಮಗೆ ಇಷ್ಟೇ ಬೆಲ್ಟು ರೆಡಿ ಇದೆ, ಅಷ್ಟನ್ನೇ ಇಡಬೇಕು ಅಂತ. ನೋಡಿ, ಇದರಲ್ಲಿ ನಮಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ನಮ್ಗೆ ಇಲ್ಲಿ ಇವಾಗ ನೀವು ಅನ್ಕೋಬಹುದು ಒಂದು ಹಾಫ್ ಇಂಚು ನಮಗೆ ಒಂದು ಡಾಟ್ ಬೇಕಂದ್ರೆ ಒಂದು ಹಾಫ್ ಇಂಚು ಜಾಸ್ತಿ ತಗೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ನಾನು ಫೋಲ್ಡ್ ಮಾಡಿದ್ದೀನಿ, ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಡಾಟ್ಗೋಸ್ಕರ. ಇವಾಗ ಬಂದು ನಾವು ಮೆಜರ್ಮೆಂಟ್ ತಗೊಂಡು ನೋಡಿ, ಇಲ್ಲಿ ಕೂಡ ನಮಗೆ ಮಾರ್ಜಿನ್ ಹೋಗುತ್ತೆ, ನಮಗೆ ಎಷ್ಟು ರೆಡಿ ಬೇಕು ಅನ್ನೋ ನೋಡೋಣ. ಇವಾಗ ನೋಡಿ, ಮೂರು ಕಾಲು ಇಂಚು ಬೇಕು ನಮಗೆ, ಇಲ್ಲಿ ಮೂರು ಕಾಲು ಇಂಚು ಬೇಕು. ನೋಡಿ, ಮೂರು ಕಾಲು ಇಂಚು ಬೇಕು. ನಿಮ್ಗೆ ಈಸಿಯಾಗಿ ಇನ್ನೊಂದು ಮೆಥಡ್ ಹೇಳೋದಾದ್ರೆ ನೋಡಿ, ಇಲ್ಲಿ ಏನು ಕಟ್ ಮಾಡಿದೀವಲ್ಲ ನಾವು, ಇದನ್ನೇ ಕಂಟಿನ್ಯೂ ಮಾಡಿ ಕಟ್ ಮಾಡಿದ್ರು ನಮಗೆ ಬೆಟರ್ ಇರುತ್ತೆ. ನೋಡಿ, ಇದು ಏನಂದ್ರೆ ಬೆಲ್ಟ್ ಅನ್ನ ನಾವು ಇಲ್ಲಿ ಬಾಡಿ ಪಾರ್ಟ್ ಅನ್ನ ಕಟ್ ಮಾಡಿದೀವಿ ಫ್ರಂಟ್ ಪಾರ್ಟ್ ಅಲ್ಲಿ. ನೋಡಿ, ಇಲ್ಲಿ ಇದನ್ನೇ ಕಂಟಿನ್ಯೂ ಆಗಿ ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಕೋಬಹುದು. ನೋಡಿ, ಇಲ್ಲೇ ಬಂದು ನಮ್ಗೆ ಎಷ್ಟು ಬೇಕು, ಮೂರು ಕಾಲು ಇಂಚ್ ಬೇಕು. ನೋಡಿ, ಮೂರು ಕಾಲು ಇಂಚು ನಮಗೆ ಟೋಟಲ್ ರೆಡಿ ಬೇಕು. ಮೂರು ಕಾಲು ಇಂಚು ನಮಗೆ ರೆಡಿ ಬೇಕು. ಅಂದ್ರೆ ಇಲ್ಲಿ ನೋಡಿ ನಾಲ್ಕು ಇಂಚು ಇಡ್ಬೇಕಾಗುತ್ತೆ ನಮಗೆ ಬೆಲ್ಟನ್ನು. ನೋಡಿ, ನಮಗೆ ಮೂರು ಕಾಲು ಇಂಚು ಟೋಟಲ್ಲಿ ಬೆಲ್ಟ್ ಬೇಕು ನಮಗೆ ಇಲ್ಲಿ. ಇವಾಗ ಮೊದಲಿಗೆ ಬೆಲ್ಟ್ ಉದ್ದ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಎಷ್ಟು ಬೇಕು ನಮಗೆ, ಎಂಟು ಇಂಚ್ ಬೇಕು. ಬೆಲ್ಟ್ ಎಂಟು ಎಂಟು ಇಂಚ್ ಬೇಕು. ನೋಡಿ, ಇಲ್ಲಿ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಅಥವಾ ಎರಡೂವರೆ ಇಂಚ್ ಎಕ್ಸ್ಟ್ರಾ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ, ನಮಗಿಲ್ಲಿ ಇವಾಗ ಇಲ್ಲಿ ಮೂರು ಕಾಲು ಅಂದರೆ ನಾಲ್ಕು ಇಂಚು ಟೋಟಲ್ ಮಾರ್ಜಿನ್ ಸೇರಿಸಿ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕೋಣ. ಇದು ಕ್ರಾಸ್ ಬೆಲ್ಟ್. ನೋಡಿ, ಇದನ್ನ ಆ್ಯಸ್ it is ನಾವು ಕಟ್ ಮಾಡಿದ್ರೆ ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ. ತೋರಿಸ್ತೀನಿ ನಾನು ನಿಮಗೆ ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ನೋಡಿ, ಈ ರೀತಿ ನಾನು ಫ್ರಂಟು ಬ್ಯಾಕು ಎರಡನ್ನೂ ಹಾಕೊಂಡಿದ್ದೀನಿ. ಇಲ್ಲಿ ನಮಗೆ ಒಂದು ಡಾಟಿಗೆ ಫೋಲ್ಡ್ ಮಾಡ್ಕೊಂಡೆ ನೋಡಿ, ಈ ರೀತಿ ನಮಗೆ ನೋಡಿ ಈ ಸೈಡ್ ನಮಗೆ ಕರೆಕ್ಟಾಗಿ ಬಂದರೆ ಸಹಿ. ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಕೂಡ ಅಷ್ಟೇ. ನೋಡಿ, ಇಲ್ಲಿ ಅಷ್ಟೇ ಮಾರ್ಜಿನ್ ಹೋಗುತ್ತೆ. ನೋಡಿ, ಇಲ್ಲಿ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಕೂಡ ಮಾರ್ಜಿನ್ ಹೋಗಿ ನಮಗೆ ಕರೆಕ್ಟಾಗಿ ಇಲ್ಲಿ ಜಾಯಿಂಟ್ ಕೂಡುತ್ತೆ. ನೋಡಿ, ಸೈಡ್ ಜಾಯಿಂಟ್ ಬಂದು ನಮಗೆ ಕರೆಕ್ಟಾಗಿ ಆಗುತ್ತೆ. ನಮಗೆ ಫ್ರಂಟ್ ಸೈಡಲ್ಲಿ ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ ಅದು. ನೀವು ಈ ರೀತಿ ಬೆಲ್ಟನ್ನು ಕಟ್ ಮಾಡಿ ನೋಡಿ, ಇದನ್ನು ಈ ರೀತಿ ಸೇರಿಸಿದಾಗ ಬೆಲ್ಟ್ ಕೂಡ ಕರೆಕ್ಟಾಗಿ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.